ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ನಿಕ್ ವೋಯಾಚಿಚ್. ಅಂಗಾಂಗಗಳಿಲ್ಲದೆ ಹುಟ್ಟಿದವನು ನಾನು. ಆದರೆ ಈ ಪರಿಸ್ಥಿತಿ ನನ್ನನ್ನು ಬಂಧಿಸಲಿಲ್ಲ. ಜನರಲ್ಲಿ ಸ್ಫೂರ್ತಿ, ಆಕಾಂಕ್ಷೆ, ಧೈರ್ಯ ತುಂಬಿಸುತ್ತಾ, ಕನಸುಗಳನ್ನು ಬೆಂಬತ್ತುವ ಸಾಮರ್ಥ್ಯ ಹಂಚುತ್ತಾ ಜಗತ್ತಿನ ಸುತ್ತ ತಿರುಗುತ್ತಿದ್ದೇನೆ. ನನ್ನ ಅನುಭವಗಳ ಮೂಲಕ ನಿಮ್ಮದೇ ಸವಾಲುಗಳನ್ನು ಎದುರಿಸುವ ಶಕ್ತಿ, ಜೀವನದ ಧ್ಯೇಯ ಕಂಡುಹಿಡಿಯುವ ಹುಮ್ಮಸ್ಸು ಕೊಡುತ್ತಿದ್ದೇನೆ ಈ ಪುಸ್ತಕದ ಮೂಲಕ. ಬದುಕು ಅನ್ಯಾಯ ಮಾಡುತ್ತದೆ ಎಂದು ನನಗನಿಸುತ್ತಿದೆ. ಕಷ್ಟ ಕೋಟಲೆಗಳು ಹತಾಶೆ ಹುಟ್ಟಿಸುತ್ತವೆ, ಇದು ನನಗೆ ಗೊತ್ತು. ಸಂಘರ್ಷ ಎದುರಿಸಬೇಕಾದಾಗ ಅದನ್ನೊಂದು ಸುಂದರ ಸಂತೋಷವಾಗಿ ಸ್ವೀಕರಿಸುತ್ತೇನೆ. ಇದು ನಾನು ಕಷ್ಟದಿಂದ ಕಲಿತ ಪಾಠ. ಇದನ್ನು ನಿಮ್ಮೊಡನೆ ಹಂಚಿಕೊಳ್ಳುತ್ತೇನೆ. ಭಗವಂತನಲ್ಲಿ ಪೂರ್ಣ ವಿಶ್ವಾಸ ಇರಿಸಿದ್ದ ನನ್ನ ಹೆತ್ತವರು ನಾನು ಹುಟ್ಟಿದಾಗ ದೇವರಲ್ಲಿ ದೂರಿಕೊಂಡಿದ್ದರು. ನನ್ನ ಭವಿಷ್ಯದ ಬಗ್ಗೆ ಹತಾಶರಾಗಿದ್ದರು. ಆದರೆ ನಾನಿಂದು ಎಲ್ಲ ಕನಸುಗಳನ್ನು ಮೀರಿ ಬೆಳೆದಿದ್ದೇನೆ. ಜಗತ್ತಿನಲ್ಲಿ ಎಲ್ಲಿ ಹೋದರೂ ಜನರು ಸಾಲುಗಟ್ಟಿ ನನ್ನನ್ನು ಅಪ್ಪಿಕೊಳ್ಳಲು ಬರುತ್ತಾರೆ. ನಾನು ಅವರ ಬದುಕನ್ನು ಯಾವುದಾದರೂ ಒಂದು ರೀತಿಯಲ್ಲಿ ಬದಲಿಸಿದ್ದೇನೆ ಎಂದು ತಿಳಿಸುತ್ತಾರೆ. ನನ್ನ ವೈಕಲ್ಯದಿಂದ ಹತಾಶರಾಗಿದ್ದ ನನ್ನ ಬಂಧುಗಳು, ಹಿತವರು ಪ್ರೀತಿಯ ಧಾರೆ ಎರೆದಿದ್ದರು. ನನ್ನ ವೈಕಲ್ಯವೇ ಒಂದು ಆಶೀರ್ವಾದವಾಗುತ್ತೆಂದು ಮಾತ್ರ ಅವರು ಊಹಿಸಿರಲಿಲ್ಲ.
ಬುದ್ಧಿ ತಿಳಿದ ಆರಂಭದಲ್ಲಿ ನಾನು ಕೂಡ ಹತಾಶನಾಗಿದ್ದೆ. ಸಹಪಾಠಿಗಳ ಕ್ರೂರ ಟೀಕೆ ನನ್ನಲ್ಲಿ ಖಿನ್ನತೆ ಹುಟ್ಟಿಸಿತ್ತು. ಬಂಧು ಮಿತ್ರರು ಇದ್ದು ನನ್ನೊಳಗೆ ನಾನೇ ಒಂಟಿಯಾಗಿದ್ದೆ. ಜಗತ್ತಿಗೊಂದು ಹೊರೆಯಾಗುತ್ತೇನೆಂದು ನೊಂದುಕೊಳ್ಳುತ್ತಿದ್ದೆ. ಕಲ್ಲು ಮುಳ್ಳಿನ ದಾರಿಯಲ್ಲಿ ಉರುಳಿ ಎದ್ದ ಬಳಿಕವೇ ಆಶಾಕಿರಣ ಕಂಡೆ. ಇಂದು ನಿಮ್ಮ ದುಃಖ ಸಂತಾಪಗಳ ಇನ್ನೊಂದು ಮಗ್ಗುಲಲ್ಲಿ ಬೆಳಕು ಹರಿಸುತ್ತೇನೆ. ನೀವು ಊಹಿಸಲು ಸಾಧ್ಯವಾಗದ ಬದುಕನ್ನು ತೋರಿಸುತ್ತೇನೆ. ಈ ಮಾತುಗಳು ನಿಮಗೆ ತಿಳಿದಿರಲಿ. ನಿಮ್ಮಲ್ಲಿ ಆಕಾಂಕ್ಷೆ ಇದ್ದರೆ, ಅದು ಭಗವಂತನಿಗೆ ಇಷ್ಟವಿದ್ದರೆ ಅದನ್ನು ನೀವು ಖಂಡಿತ ಈಡೇರಿಸಿಕೊಳ್ಳುತ್ತೀರಿ. ಮಿತಿಯಿಲ್ಲದ ಬದುಕಿಗೆ ನಾನು ಕಂಡುಕೊಂಡ ಮಾರ್ಗಗಳು ಇವು. ಜೀವನೋದ್ದೇಶ, ಶಕ್ತಿಶಾಲಿ ಅರಿವು, ಅದಮ್ಯ ಆಕಾಂಕ್ಷೆ, ಭಗವಂತನಲ್ಲಿ ಅನಂತ ಸಾಧ್ಯತೆಗಳಲ್ಲಿ ವಿಶ್ವಾಸ, ಪ್ರೀತಿ ಮತ್ತು ತನ್ನನ್ನು ಒಪ್ಪಿಕೊಳ್ಳುವ ಗುಣ, ಉನ್ನತ ಸ್ವನಂಬಿಕೆ, ಸಾಹಸಿ ಚೈತನ್ಯ, ಬದಲಾವಣೆಯ ಇಚ್ಛೆ, ನಂಬಿಕೆ ಇರಿಸುವ ಹೃದಯ, ಅವಕಾಶಗಳಿಗಾಗಿ ಹಸಿವು, ಬದುಕಿನ ಬಗ್ಗೆ ನಗುವ ಸಾಮರ್ಥ್ಯ, ಬೇರೆಯವರಿಗೆ ಸಹಾಯ ಮಾಡುವ ಗುರಿ, ಇವೆಲ್ಲ ಗುಣಲಕ್ಷಣಗಳನ್ನು ಹೊಂದಿರುವುದೇ ಈ ಪುಸ್ತಕ. ನಾನು ಭಗವಂತನ ಪ್ರೀತಿಯನ್ನು ನಿಮ್ಮೊಡನೆ ಹಂಚಿಕೊಳ್ಳುತ್ತಿದ್ದೇನೆ. ನೀವು ಜೀವನದಲ್ಲಿ ಸಂಘರ್ಷ ನಡೆಸುತ್ತಿದ್ದರೆ ಅದಕ್ಕೆ ಒಂದು ಅರ್ಥ, ಉದ್ದೇಶ ಇದೆ ಎಂದು ನಂಬಿ. ಜೀವನದಲ್ಲಿ ಎಷ್ಟು ಸಾಧ್ಯತೆಗಳಿವೆ ಎಂದು ತಿಳಿದುಕೊಂಡರೆ ನಿಮಗೆ ನಗು ಬರುತ್ತದೆ. ಬನ್ನಿ, ಆ ಜೀವನದ ಸಾಧ್ಯತೆಗಳನ್ನು ತಿಳಿದುಕೊಳ್ಳೋಣ.
ನಿಮಗೆ ಪವಾಡ ಸಿಗದಿದ್ದರೆ ನೀವೇ ಪವಾಡವಾಗಿ. ನಾನು ಸ್ಕೇಟ್ ಬೋರ್ಡ್ ಆಡುವುದು, ಅಲೆಗಳ ಮೇಲೆ ಸರ್ಫಿಂಗ್ ನಡೆಸುವುದು, ಸಂಗೀತ ಬಾರಿಸುವುದು, ಗಾಲ್ಫ್ ಚೆಂಡು ಹಾರಿಸುವುದು, ಬೀಳುವುದು, ಏಳುವುದು, ಎಲ್ಲಕ್ಕಿಂತ ಮುಖ್ಯವಾಗಿ ಯಾರು ಯಾರೋ ಮಹನೀಯರು ನನ್ನನ್ನು ಅಪ್ಪಿಕೊಳ್ಳುವುದು. ಯೂಟ್ಯೂಬ್ನಲ್ಲಿ ನಾನೆಷ್ಟು ಜನಪ್ರಿಯನಾಗಿದ್ದೇನೆ ಅಂತ ನೀವು ನೋಡಿದಿರ. ಮಿಲಿಯನ್ ಗಟ್ಟಲೆ ಜನರು ಈ ಚಿತ್ರಗಳನ್ನು ಮೆಚ್ಚಿಕೊಂಡಿದ್ದಾರೆ. ನನಗೆ ಅಂಗವೈಕಲ್ಯ ಇದೆ, ಆದರೂ ನಾನು ಎಲ್ಲ ವೈಕಲ್ಯಗಳನ್ನು ಮೀರಿ ನಿಂತಿದ್ದೇನೆ. ನನ್ನಂಥವರು ಕೋಪ, ಗ್ಲಾನಿಗಳಿಂದ ತುಂಬಿ ಮೂಲೆಗೆ ಬಿದ್ದಿರಬೇಕಿತ್ತು. ಅದು ಯಾವುದೂ ಇಲ್ಲದೆ ಗಮ್ಮತ್ತು ಮಾಡುವಾಗ ಈ ವ್ಯಕ್ತಿ ಯಾಕಿಷ್ಟು ಸಂತೋಷವಾಗಿದ್ದಾನೆ ಎಂದು ಜನರಿಗೆ ಆಶ್ಚರ್ಯವಾಗುತ್ತದೆ. ನಿಕ್, ನೀನು ಯಾಕಿಷ್ಟು ಸಂತೋಷವಾಗಿರಬಲ್ಲೆ ಎಂದು ಕೇಳುತ್ತಾರೆ. ನನ್ನ ಉತ್ತರ ತಯಾರಿದೆ. ನಾನು ಪರಿಪೂರ್ಣ ನಿಕ್ ವೋಯಾಚಿಚ್. ಭಗವಂತ ತನ್ನದೇ ನಿರ್ದಿಷ್ಟ ಯೋಜನೆಗೆ ಅನುಗುಣವಾಗಿ ನನ್ನನ್ನು ನಿರ್ಮಿಸಿದ್ದಾನೆ. ನಾನು ಅದನ್ನು ಮೀರಿ ಬೆಳೆದು ಅವನಿಗೆ ಸಂತೋಷ ಕೊಡುತ್ತಿದ್ದೇನೆ. ಜೀವನದಲ್ಲಿ ಮಿತಿಗಳೇ ಇಲ್ಲ ಎಂದು ನಂಬಿದ್ದೇನೆ ನಾನು. ನೀವು ಹಾಗೆ ಯೋಚಿಸಬೇಕು. ಈ ದಾರಿಯಲ್ಲಿ ಜೊತೆಯಾಗಿ ನಡೆಯೋಣ. ನಿಮಗೆ ಮಿತಿದೆ ಎಂದು ನಿರ್ಧರಿಸಿ ನಿಮ್ಮ ಕನಸುಗಳನ್ನು ಬಿಟ್ಟುಕೊಟ್ಟರೆ ದೇವರ ಕೆಲಸವನ್ನು ಪೆಟ್ಟಿಗೆಯೊಳಗೆ ಮುಚ್ಚಿಟ್ಟಂತೆ. ಅವನು ನಿಮಗೊಂದು ಉದ್ದೇಶ ಯೋಚಿಸಿದ್ದಾನೆ, ಅದನ್ನು ನೆರವೇರಿಸಿ. ಕಷ್ಟ ಬಂದಾಗ ನಿಮಗೊಂದು ಆಯ್ಕೆ ಇರುತ್ತದೆ. ನೀವು ಹತಾಶರಾಗಿ ಬದುಕಿಗೆ ಮುಖ ತಿರುಗಿಸಬಹುದು, ಅಥವಾ ಅದರಿಂದ ಪಾಠ ಕಲಿತು ಸಂತೋಷದ ಮಾರ್ಗ ಹಿಡಿದು ದಾರಿ ಎಷ್ಟೇ ಕಠಿಣವಾಗಿರಲಿ, ಮುಂಬರುವ ದಿನಗಳು ಒಳ್ಳೆಯದಾಗಲಿವೆ ಎಂಬ ಭರವಸೆ ಇರಿಸಿ ಮುನ್ನಡೆದರೆ ಯಶಸ್ಸು ನಿಮ್ಮದಾಗುತ್ತದೆ. ಎಲ್ಲ ಆಗುವುದು ಒಳ್ಳೆಯದಕ್ಕೆ. ಇದು ನನ್ನ ಜೀವನದ ಪಾಠ. ನನ್ನ ಮಿತಿಗಳನ್ನು ಮೀರಿ ಬೆಳೆದು ಜಗತ್ತಿಗೊಂದು ಮಾದರಿಯಾಗುತ್ತಿದ್ದೇನೆ. ನಾನು ಇದೇ ನನ್ನ ಜೀವನದ ಉದ್ದೇಶ.
ಮೌಲ್ಯದ ಬದುಕು. ನನ್ನ ಹುಟ್ಟಿನ ಸಂದರ್ಭ ನನಗೆ ಎಷ್ಟು ಸೂಕ್ತವಾಗಿತ್ತು ಎಂದು ತಿಳಿಯಲು ನನಗೆ ಬಹಳ ಸಮಯ ಹಿಡಿದಿತ್ತು. ನನ್ನನ್ನು ಗರ್ಭದಲ್ಲಿ ಹೊತ್ತಾಗ ನನ್ನಮ್ಮ ಇನ್ನೂ ಇಪ್ಪತ್ತೈದು ವರ್ಷದ ಹುಡುಗಿ, ನರ್ಸಾಗಿದ್ದು. ಅವಳಿಗೆ ಹಲವಾರು ಶಿಶುಗಳನ್ನು ಭೂಮಿಗೆ ತಂದ ಅನುಭವವಿತ್ತು. ಅವಳು ನನ್ನ ಬಗ್ಗೆ ಬಹಳ ಕಾಳಜಿ ತೆಗೆದುಕೊಂಡಿದ್ದಳು. ಎರಡು ಅಲ್ಟ್ರಾಸೌಂಡ್ ಪರೀಕ್ಷೆ ನಡೆಸಿದ್ದರೂ ಗರ್ಭದಲ್ಲಿ ಯಾವುದೇ ತೊಂದರೆ ಕಂಡು ಬಂದಿರಲಿಲ್ಲ. ಡಿಸೆಂಬರ್ ನಾಲ್ಕು ಸಾವಿರದ ಒಂಬೈನೂರ ಎಂಬತ್ತೆರಡರಂದು ನನ್ನನ್ನು ಹೆತ್ತ ಬಳಿಕ ಅಮ್ಮ ಕೇಳಿದ ಮೊದಲ ಪ್ರಶ್ನೆ, ಮಗು ಚೆನ್ನಾಗಿದೆ ತಾನೆ? ವೈದ್ಯರು ಮತ್ತು ನರ್ಸ್ಗಳ ಮೌನ ಅವಳಿಗೆ ಉತ್ತರ ನೀಡಿತ್ತು. ಆಗ ತಾನೇ ಹುಟ್ಟಿದ ನನ್ನನ್ನು ನೋಡಿ ದಂಗು ಬಡಿದಿದ್ದ ನರ್ಸ್ಗಳು ಬೇಗನೆ ಬಟ್ಟೆಯಿಂದ ಕಟ್ಟಿ ಇರಿಸಿದ್ದರು. ಏನಾಗಿದೆ ನನ್ನ ಮಗುವಿಗೆ, ಏನಾಗಿದೆ ಅಮ್ಮ ಕೇಳಿದಾಗ ವೈದ್ಯರು ಮೊದಲು ಉತ್ತರಿಸಲಿಲ್ಲ. ಕೊನೆಗೆ ಒಂದೇ ಶಬ್ದದಲ್ಲಿ ಹೇಳಿದರು, ಪೋಕಾಮೇಲಿಯಾ. ಅಮ್ಮನಿಗೆ ಅದರ ಅರ್ಥ ತಿಳಿದಿತ್ತು, ಆದರೆ ಆಕೆ ತನ್ನ ಕಿವಿಗಳನ್ನು ನಂಬಲಿಲ್ಲ. ನನ್ನನ್ನು ನೋಡಿದ ಅಪ್ಪ ಹೊರಗೆ ಬೆಂಚಿನಲ್ಲಿ ಗರಬಡಿದಂತೆ ಕುಳಿತಿದ್ದರು. ನರ್ಸ್ ಮೌನವಾಗಿ ನನ್ನ ತಾಯಿಯ ಬಳಿಗೆ ತಂದಳು. ನರ್ಸ್, ಮಿಡ್ವೈಫ್ ಎಲ್ಲರೂ ಅಳುತ್ತಿದ್ದರು. ತಾಯಿ ಕಣ್ಣು ಮುಚ್ಚಿ ಮುಖ ತಿರುಗಿಸಿದಳು. ಅವನನ್ನು ಕೊಂಡು ಹೋಗಿ, ನಾನು ನೋಡುವುದಿಲ್ಲ ಎಂದಳು. ಆ ಕ್ಷಣ ಆ ಅಮ್ಮನ ನೋವನ್ನು ಯಾರು ತಾನೇ ಕಟ್ಟಿಕೊಡಬಲ್ಲರು? ಅವಳು ಅನುಭವಿಸಿದ ಯಾತನೆ ಎಂಥದ್ದು? ನಾನು ಊಹಿಸಿಕೊಳ್ಳಲು ಸಾಧ್ಯವಿಲ್ಲ, ಯಾರೂ ಊಹಿಸಿಕೊಳ್ಳಲು ಸಾಧ್ಯವಿಲ್ಲ. ಅಮ್ಮ ಮುಂದೇನು ಮಾಡಿದಳು ಅನ್ನೋದನ್ನು ನಾನು ಮುಂದಿನ ಸಂಚಿಕೆಯಲ್ಲಿ ನಿಮಗೆ ಹೇಳುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರ.